ಹಾಗಾಗಿ ಅವ್ರು ಇಲ್ಲಿಗೆ ಬಂದ ಮೇಲೆ ಕೊಡುವ ಮಾಹಿತಿ ಇದೆಯಲ್ಲ, ಅದು ಬಹಳ ಉತ್ಕೃಷ್ಟವಾದದ್ದದು.
ಹ್ಮ್ ಅವರ ಅನುಭವದ ಮೇರೆಗೆ ಹಾ ಹಾ
ಅದನ್ನು ಅವರೇ ಹೇಳ್ಕೊಳ್ಬೇಕು. ನೋಡಿ, ಒಳಗಡೆ ಅವರೆಲ್ಲ ಕೂತಿರೋದು ಇನ್ನೂ ಕೂತ್ಕೊಂಡೇ ಇದ್ದಾರೆ. ಈಗ ಒಂದೊಂದೇ ಅವ್ರನ್ನ ಬಿಡುಗಡೆ ಮಾಡಬೇಕಲ್ಲಿಂದ ಈಗ.
ಅಂದ್ರೆ ಅವ್ರ ಬೆಲ್ಟ್ ತೆಗಿಬೇಕು, ಪ್ರೊಸೀಜರ್.
ಹ್ಞೂ, ಎಲ್ಲ ಎಲ್ಲ ಪ್ರೊಸೀಜರ್ ಈಗ ಅದನ್ನೇ ಮಾಡ್ತಾ ಇರೋದು. ಈಗ ಒಂದೊಂದೇ ಭಾಗಗಳನ್ನೆಲ್ಲ ತೆಗೆದು ತೆಗೆದು ಅವರನ್ನು ಅಲ್ಲಿಂದ ಫ್ರೀ ಮಾಡಿ ಅಲ್ಲಿಂದ ಕಳಿಸ್ಬೇಕೀಗ ಅವ್ರನ್ನ ಹೊರಗಡೆಗೆ.
ಹಾ ಸರ್, ಈಗ ಬಂದ ಮೇಲೆ, ಇಲ್ಲಿ ಭೂಮಿಗೆ ಬಂದ ಮೇಲೆ ಇಲ್ಲಿರುವಂಥವ್ರು ಸೈಂಟಿಸ್ಟ್ ಈ ಪ್ರಕ್ರಿಯೆಯನ್ನ ಮಾಡ್ತಾರೆ. ಅಲ್ಲಿದ್ದಾಗ ಅಲ್ಲಿದ್ದಂಥವ್ರು ಮಾಡೋದಾ?
ಅದನ್ನೆಲ್ಲ ಮಾಡಿಕೊಂಡೇ ಹೋಗಿರ್ತಾರೆ ಅವರು.
ಅವ್ರನ್ನ
ಸೊ ಅವರಿಗೆಲ್ಲ ಟ್ರೈನಿಂಗ್ ಕೊಡ್ಬೇಕಾದ್ರೆ ಅವೆಲ್ಲ ಕೊಟ್ಟಿರ್ತಾರೆ ಅವರಿಗೆ.
ಟ್ರೈನಿಂಗ್ ಆಗಿರುತ್ತೆ. ಹಾಂ
ಈಗ ಯಾವುದೇ ಪ್ರೋ ತಗೊಳ್ಳಿ ಎಕ್ಸ್ಪೆರಿಮೆಂಟು, ಅದನ್ನು ಇವಾಗ ಇಸ್ರೋ ಡಿವೈಸ್ ಮಾಡಿದೆ ಅಂತ ಅಥವಾ ಇನ್ಯಾವುದೋ ಒಂದು ಏಜೆನ್ಸಿ ಮಾಡಿದರೆ ಅಲ್ಲಿನ ಸೈಂಟಿಸ್ಟ್ಗಳು ಇವರಿಗೆ ಟ್ರೈನಿಂಗ್ ಕೊಟ್ಟಿರ್ತಾರೆ.
ಹಾಂ ಹಾಂ ಹ್ಮ್ ಹ್ಮ್
ಸೊ ಇವರು ಅದೇ ಪ್ರಕಾರ ಅಲ್ಲಿ ಎಕ್ಸ್ಪೆರಿಮೆಂಟ್ ಮಾಡಿರ್ತಾರೆ. ಇವ್ರ ಕೆಲಸ ಏನಂದರೆ ಅಲ್ಲಿ ಎಕ್ಸ್ಪೆರಿಮೆಂಟ್ ಮಾಡೋದು.
ಸರ್, ಲೈವ್ ವಿಜುವಲ್ಸ್ ಅನ್ನ ನೋಡ್ತಾ ಇದೀವಿ. ಡ್ರ್ಯಾಗನ್ ಕ್ಯಾಪ್ಸೂಲ್ ನಿಂದ ಗಗನಯಾನಿಗಳನ್ನ ಒಬ್ಬೊಬ್ಬರನ್ನಾಗಿ ಹೊರತರಲಾಗ್ತಾ ಇದೆ. ನಗು ನಗುತ್ತಲೇ ನಡೆದುಕೊಂಡು ಬರ್ತಾ ಇದ್ದಾರೆ. Very good. ಸ್ಟ್ರೆಚರ್ನ ಅವಶ್ಯಕತೆನೇ ಬೀಳಲಿಲ್ಲ. ಅವರ ಬಾಡಿ ಲ್ಯಾಂಗ್ವೇಜ್ ಅನ್ನ ನಾವು ಗಮನಿಸ್ತಾ ಇದ್ದೀವಿ. ಬಹಳ ಸಂತೋಷದಿಂದ ಡ್ರ್ಯಾಗನ್ ಕ್ಯಾಪ್ಸೂಲ್ ನಿಂದ ಒಬ್ಬೊಬ್ಬರೇ ಹೊರ ಬರ್ತಾ ಇದ್ದಾರೆ.
ಮೊದಲು ನೀವು ನೋಡಿದ್ದು ಆಚೆ ಬಂದಿದ್ದು ಕ್ರೂ ಕಮಾಂಡರ್ ಪೆಗ್ಗಿ ವಿಟ್ಸನ್ ಅಂದ್ಬಿಟ್ಟು ಅವ್ರು ಬಂದರು, America Mission commander.
ಪೆಗ್ಗಿ ವಿಟ್ಸನ್, ಅಮೆರಿಕದ mission commander. S, ಭಾರತೀಯರೆಲ್ಲರ ಕಣ್ಣಿರೋದೀಗ Shubhanshu Shukla ಆಚೆ ಯಾವಾಗ ಬರ್ತಾರೆ ಅಂತ. ಈ ಡ್ರ್ಯಾಗನ್ ಕ್ಯಾಪ್ಸೂಲ್ನಿಂದ America mission commander Peggy Whitson ಮೊದಲಿಗೆ ಆಚೆ ಬಂದ್ರು. ನಗು ನಗುತ್ತಲೇ ನಡೆದುಕೊಂಡು ಹೋದದ್ದನ್ನ ನಾವು ನೋಡಿದ್ವಿ. ನಾಲ್ಕು ಗಗನಯಾನಿಗಳ ಮೇಲೆ ವೈದ್ಯರ ಟೀಮ್ ನಿಗಾ ಇಡತ್ತೆ. ಅಲ್ಲೇ ಇರುವಂತಹ ವೈದ್ಯರ ತಂಡ. ಅಂತರಿಕ್ಷದಲ್ಲಿ ಭಾರತದ ಕೀರ್ತಿ ಪತಾಕೆ ಹಾರಿಸಿ ಯಶಸ್ವಿಯಾಗಿ ಏಳು ಸಂಶೋಧನೆಯನ್ನ ನಡೆಸಿ Shubhanshu Shukla ವಾಪಸ್ಸಾಗಿದ್ದಾರೆ. ಒಬ್ಬೊಬ್ಬರೇ ಆ ಡ್ರ್ಯಾಗನ್ ಕ್ಯಾಪ್ಸೂಲ್ನಿಂದ ಆಚೆ ಬರ್ತಾ ಇದ್ದಾರೆ.
ಸರ್, ನಡ್ಕೊಂಡು ಬಂದಿದ್ದು, ವೀಲ್ ಚೇರ್ನ ಅವಶ್ಯಕತೆನೂ ಬೀಳಲಿಲ್ಲ, ಸ್ಟ್ರೆಚರ್ ಅವಶ್ಯಕತೆನೂ ಬೀಳಲಿಲ್ಲ. ಅಂದ್ರೆ ಎಕ್ಸ್ಪೀರಿಯನ್ಸ್ ಇದೆ ಅವ್ರಿಗೆ.
ಎಕ್ಸ್ಪೀರಿಯನ್ಸ್ ಒಂದು. ಇನ್ನೊಂದು ಏನಂದರೆ ನೋಡಿ, ಇವಾಗ ಇವರು ಇದ್ದಿದ್ದು ಅಲ್ಲಿ ಹದಿನೆಂಟು ದಿವಸ.
ಹಾ ಹ್ಮ್ ಹ್ಮ್
ಇವರು ಅದೇ ಒಂಬತ್ತು ತಿಂಗಳಿದ್ದರು ಅಥವಾ ಹತ್ತು ತಿಂಗಳಿದ್ದು ಅಂತಂದರೆ ಅಷ್ಟೇ ಪ್ರಮಾಣದಲ್ಲಿ ನಿಮಗೆ ಮಸಲ್ ಆಟ್ರಿಫಿಕೇಷನ್ನು ಅದೆಲ್ಲ ಆಗಿರುತ್ತೆ.
ಹೌದು ಹ್ಮ್ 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 ಅದು ಕೌಂಟ್ ಆಗುತ್ತೆ ಎಷ್ಟು ದಿನ ಇದ್ರು ಅಂತ.
ಅದು ಹೌದು, ಅದು ಕೂಡ ಒಂದು ಫ್ಯಾಕ್ಟರ್. ಇವಾಗ ನೋಡಿ, ಇವರು ಸುಭಾಷ್ ಶುಕ್ಲಾ ಬಂದರು.
ಎಸ್, ಶುಭಾಂಶು ಶುಕ್ಲಾ ಭಾರತದ ಪೈಲಟ್ ಶುಭಾಂಶು ಶುಕ್ಲಾ ಯಶಸ್ವಿಯಾಗಿ ವಾಪಸ್ಸಾಗಿದ್ದಾರೆ. ಅವರ ಎಡಗೈಯಲ್ಲಿ ಇಂಡಿಯನ್ ಫ್ಲಾಗ್ ಕೂಡ ನಾವು ನೋಡಿದ್ವಿ, ಬ್ಯಾಡ್ಜ್ ಇತ್ತು. ನಡೆದುಕೊಂಡೇ ಹೊರ ಬಂದಿದ್ದಾರೆ ಶುಭಾಂಶು ಶುಕ್ಲಾ. ಮೊದಲನೆಯವರಾಗಿ ಅಮೆರಿಕದ ಮಿಷನ್ ಕಮಾಂಡರ್ ಪೆಗ್ಗಿ ವಿಟ್ಸನ್ ಕ್ಯಾಪ್ಸೂಲ್ನಿಂದ ಹೊರ ಬಂದ್ರು. ಎರಡನೆಯವರಾಗಿ ನಮ್ಮ ಭಾರತೀಯ ಶುಭಾಂಶು ಶುಕ್ಲಾ ಅಂತರಿಕ್ಷದಲ್ಲಿ ಭಾರತದ ಕೀರ್ತಿ ಪತಾಕೆಯನ್ನು ಹಾರಿಸಿ ಯಶಸ್ವಿಯಾಗಿ ಏಳು ಪ್ರಮುಖ ಸಂಶೋಧನೆಗಳನ್ನ ನಡೆಸಿ ಭೂಮಿಗೆ ವಾಪಸ್ಸಾಗಿದ್ದಾರೆ. ಭಾರತ ಇತಿಹಾಸದಲ್ಲಿ ಮತ್ತೊಂದು ಮೈಲುಗಲ್ಲಿದು. ಕೋಟ್ಯಾಂತರ ಭಾರತೀಯರ ಪ್ರಾರ್ಥನೆ ಫಲಿಸಿದೆ. ಈ ಕ್ಯಾಪ್ಸೂಲ್ನಿಂದ ಇನ್ನು ಇಬ್ಬರು ಆಚೆ ಬರಬೇಕಾಗಿದೆ. ಶುಭಾಂಶು ಶುಕ್ಲಾ ಹಾಗೂ ಪೆಗ್ಗಿ ವಿಟ್ಸನ್ ನಡೆದುಕೊಂಡೇ ಕ್ಯಾಪ್ಸೂಲ್ನಿಂದ ಆಚೆ ಬಂದ್ರು. ಇನ್ನು ಪೋಲ್ಯಾಂಡ್ ತಜ್ಞ ಸ್ಲೋವೆಟ್ಸ್ ಉಜ್ನಾನ್ಸ್ಕಿ ಹಾಗೂ ಹಂಗೇರಿ ತಜ್ಞ ಟಿಬರ್ ಕಾಪು ಬರೋರಿದ್ದಾರೆ.
नहीं, बिल्कुल उसका मिशन पूरा हुआ है। अब ईश्वर को बहुत बहुत धन्यवाद और सभी देशवासियों का आभार प्रकट करते हैं। नहीं, बिल्कुल बहुत अच्छा लग रहा, बहुत अच्छा लग रहा है। अब मिलना पंद्रह दस पंद्रह दिन पंद्रह दिन लग जाएंगे अभी मिलना में, पंद्रह दिन लग जाएंगे मिलने में।
आपको कैसा लग रहा है? सात दिन तो काफी अब उनका इंतजार है, किस तरीके से स्वागत की तैयारी है?
नहीं, बहुत भव्य स्वागत करेंगे हम लोग जो है, बिल्कुल एंजॉय करेंगे, पार्टी करेंगे, पूरा बैंड बाजे के साथ स्वागत करेंगे, जो कुछ होगा बहुत अच्छे तरह स्वागत करेंगे।
देखिए, शुभांशु शुक्ला के पिता हैं, उत्साहित हैं जाहिर तौर पर, और वो कह रहे हैं कि इस बात की तैयारी है कि वो उनसे कब मिले।
ಶುಕ್ಲಾ ಅವರ ತಂದೆ ಮಾಧ್ಯಮದ ಮುಂದೆ ಮಾತನಾಡ್ತಾ ಇದ್ದಾರೆ. ಈಶ್ವರ್ ಕಾ ಬಹುತ್ ಬಹುತ್ ಧನ್ಯವಾದ ಅಂತ
जी हैं,
ದೇವರಿಗೆ ಧನ್ಯವಾದನ ಅರ್ಪಿಸಿ.
तीसरे अंतरिक्ष यात्री इस बीच आप जो अपनी टीवी सेट्स पर देख पा रहे हैं, इनको भी लेकर आया गया है।
बस अब मिलने की मुलाकात है, अभी तक जो है आने की वो थी, अब मिलने की अपेक्षा है। बस जितनी जल्दी मिलेंगे उतनी जल्दी मिलेंगे हमसे।
एक बड़ा अहम सवाल है सर, जब वो आ रहे थे, लैंड हो रहे थे, उस टाइम पे काफी प्रार्थना कर रहे थे मन ही मन में, क्या कुछ?
नहीं तो अब ईश्वर से प्रार्थना।
ಮೂರನೇ ಅವರಾಗಿ ಪೋಲ್ಯಾಂಡ್ ತಜ್ಞ ಸ್ಲೋಸ್ ಉಜ್ನಾನ್ಸ್ಕಿ ಅವರು ಕೂಡ ಕ್ಯಾಪ್ಸೂಲ್ನಿಂದ ಆಚೆ ಬಂದಿದ್ದಾರೆ. ಕೊನೆಯದಾಗಿ ಹಂಗೇರಿ ತಜ್ಞ ಟಿಬರ್ ಕಾಪು ಅವರನ್ನು ಕೂಡ ಆಚೆ ತರಲಾಗ್ತಾ ಇದೆ. ಶುಭಾಂಶು ಶುಕ್ಲಾ ಬಂದಂತಹ ಸಂದರ್ಭದ ದೃಶ್ಯ ಇದು. ಎಲ್ರು ವಿಶ್ ಮಾಡ್ತಾ ಇದ್ದಾರೆ, ಎಲ್ರತ್ತ ಹ್ಯಾಂಡ್ ವೇವ್ ಮಾಡಿದ್ರು ಶುಭಾಂಶು ಶುಕ್ಲಾ. ಇಪ್ಪತ್ತೊಂದು ಗಂಟೆಗಳ ಪ್ರಯಾಣದ ನಂತರ ಕ್ಯಾಲಿಫೋರ್ನಿಯಾದ ಸಮುದ್ರದಲ್ಲಿ ಡ್ರ್ಯಾಗನ್ ನೌಕೆ ಫ್ಲಾಶ್ ಡೌನ್ ಆಯಿತು. ಅದಾದ ನಂತರ ಅವರನ್ನ ಆಚೆ ಕರೆತರುವ ಪ್ರಕ್ರಿಯೆ ಕೂಡ ಮುಗಿದಿದೆ. ಒಬ್ಬೊಬ್ಬರಾಗಿ ಆಚೆ ಬರ್ತಾ ಇದ್ದಾರೆ. ಐತಿಹಾಸಿಕ ಸಾಧನೆ. ಬಾಹ್ಯಾಕಾಶ ಯಾನ ಮುಗಿಸಿ ಭೂಮಿಗೆ ವಾಪಸ್ಸಾಗಿದ್ದಾರೆ ನಾಲ್ವರು ಗಗನಯಾತ್ರಿಗಳು. ನಾಲ್ವರು ಕೂಡ ನಡೆದುಕೊಂಡೇ ಬಂದಿದ್ದಾರೆ. ಯಾರಿಗೂ ವೀಲ್ ಚೇರ್ನ ಅವಶ್ಯಕತೆ ಬೀಳಲಿಲ್ಲ, ಸ್ಟ್ರೆಚರ್ನ ಅವಶ್ಯಕತೆ ಬೀಳಲಿಲ್ಲ.
ಇದು Asianet news network ಪ್ರಸ್ತುತಿ.